ನಮಸ್ಕಾರ ಸಮತಾ ನ್ಯೂಸ್ಗೆ ಸ್ವಾಗತ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಬಿ ಜೆ ಪಿ ರಾಜ ಜಿಲ್ಲಾಧ್ಯಕ್ಷರಾದ ಶ್ರೀಕಲ್ ರಾಮಚಂದ್ರಗೌಡರ ನೇತೃತ್ವದಲ್ಲಿ ಎರಡು ಸಾವಿರದ ಐನೂರು ಜನಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಸಿಕ್ಕಲ್ ರಾಮಚಂದ್ರಗೌಡ ಗೌಡರ ನೇತೃತ್ವದಲ್ಲಿ ಸುಮಾರು ಎರಡು ಸಾವಿರದ ಐನೂರು ಕಾರ್ಯಕರ್ತರು ಧರ್ಮಸ್ಥಳದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿಕ್ಕಲ್ ರಾಮಚಂದ್ರ ಗೌಡರು ತಿಳಿಸಿದರು ವರದಿ ಅರಕೆರೆ ಮುನರಾಜ್ ಪ್ರಧಾನ ಸಂಪಾದಕರು ಸಮತಾ ನ್ಯೂಸ್ ಶಿಡ್ಲಘಟ್ಟ ಏನು ಕರ್ನಾಟಕದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಏನು ಧರ್ಮ ಅಂತ ಇರತಕ್ಕಂತ ಏನು ಕ್ಷೇತ್ರ ಇತ್ತು ಆ ಕ್ಷೇತ್ರಕ್ಕೆ ಒಂದು ಬುರ್ಡೆ ಗ್ಯಾಂಗ್ನ ಹುಟ್ಟಾಕಿ ಆ ಬುಡು ಗ್ಯಾಂಗ್ ಜೊತೆಗೆ ಧರ್ಮನ ಧರ್ಮ ತರಬೇಕು ಅಂತ ಏನು ಬುರ್ಡೆ ಇಟ್ಕೊಂಡ್ ಬಂದವರೆಲ್ಲ ಬರೀ ಬುರ್ಡೆ ಅಂತ ಇವತ್ತು ತನಿಖೆಯಿಂದ ಬಟಾ ಬಯಲಾಗಿದೆ ಈ ಬುರ್ಡೆ ಗ್ಯಾಂಗ್ಗೆ ಮಾಸ್ಟರ್ ಯಾರು ಹೆಡ್ ಮಾಸ್ಟರ್ ಯಾರು ಇನ್ವೆಸ್ಟ್ಮೆಂಟ್ ಮಾಡಿದವರು ಯಾರು ಅಂತಕ್ಕಂಥದನ್ನ ತನಿಖೆ ಮಾಡಬೇಕು ಏನು ಇವತ್ತು ಧರ್ಮ ಸಂಘಟ ತಂದಿರತಕ್ಕಂತ ಏನು ಸಾಕಷ್ಟು ದೇವಸ್ಥಾನಗಳಲ್ಲಿ ಇದುವರೆಗೂ ಶತಮಾನಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ ಹಿಂದೂ ಧರ್ಮ ಒಡಿಬೇಕು ದೇವಸ್ಥಾನಗಳಲ್ಲಿ ಇರ್ತಕ್ಕಂಥ ಭಕ್ತಿ ದೇವರ ಭಕ್ತಿ ಹೊಡಿಬೇಕು ಹಿಂದೂಗಳ್ನ ಹೊಡಿಬೇಕು ಹಿಂದೂಸ್ಥಾನ ಹೊಡಿಬೇಕಂತ ಏನು ಉನ್ನಾರ ಮಾಡ್ತಾ ಇದ್ದಾರೆ ಈ ಒಂದು ಧರ್ಮದ ಸಂಘಟ ತಂದಿರತಕ್ಕಂಥ ಬುರ್ಡೆ ಗ್ಯಾಂಗ್ ಜೊತೆ ಹಿಂದೆ ಇರ್ತಕ್ಕಂಥವ್ರು ಯಾರು ಕಂಡು ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಹಿಂದೂಸ್ಥಾನವನ್ನು ಮುಟ್ಟದವ್ರಿಗೆ ಏನು ಮೋದಿಜಿಯವರು ಸಿಂಧೂರಂತ ಏನು ಮಾಡಿ ಯಾವ ಥರ ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರರ ಫ್ಯಾಕ್ಟ್ರಿನ ಹೊಡೆದ್ರು ಸಾಯಿಸಿದ್ರು ಈ ತರ ದೊಡ್ಡ ಮಟ್ಟಕ್ಕೆ ಈ ಹಿಂದೆ ಇರ್ತಕ್ಕಂಥ ಬುಡೇಗವನ್ನು ಹೊಡಿಬೇಕು ಅಂತಕ್ಕಂಥದ್ದೇ ನಮ್ಮನ್ನ ಎಲ್ಲ ಹೋರಾಟ ನಮ್ಮ ಭಾರತದಲ್ಲಿ ಹಿಂದೂ ಜನಗಳು ಇರ್ತಕ್ಕಂಥ ಒಂದು ಹಿಂದೂಸ್ಥಾನ ಉಳಿಬೇಕು ಅಂತ ಏನು ಹೋರಾಟ ಇದೆ ಇವತ್ತು ಮಾಡ್ತಾ ಇದೀವಿ ಈ ಹೋರಾಟಕ್ಕೆ ನಮ್ಮ ರಾಜ್ಯದ ರಾಜ್ಯ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿ ಎಲ್ಲಾ ಮುಖಂಡರ ನೇತೃತ್ವದಲ್ಲಿ ಬಿಜೆಪಿಯಿಂದ ಸಾಕಷ್ಟು ಎರಡು ಲಕ್ಷ ಜನವರೆಗೂ ನಾಳೆ ಸೋಮವಾರ ಮಂಜುನಾಥನ ದರ್ಶನ ಮಾಡಿಕೊಂಡು ಹೋರಾಟ ಮಾಡ್ತಕ್ಕಂಥದ್ದು ಹಮ್ಮಿಕೊಳ್ಳಲಾಗಿದೆ ಇದರ ಮುಖ್ಯ ಉದ್ದೇಶ ಬಂದು ಧರ್ಮ ಉಳಿತಕ್ಕಂಥ ಧರ್ಮ ಹೊಡಿದು ಯಾರು ಹೊಡಿತಾ ಇದ್ದಾರೆ ಅವ್ರನ್ನ ಒಳಗಡೆ ಹಾಕಬೇಕು ಧರ್ಮ ಉಳಿಸ್ಬೇಕಂತಕ್ಕಂಥದನ್ನ ಕರೆ ಕೊಡ್ತಕ್ಕಂಥದ್ದು ಇದನ್ನ ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಬೇಕು ಎನ್ಎ ಕೊಡಬೇಕಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಧರ್ಮ ಒಡೆಯವರು ಯಾರೇ ಇರಲಿ ಅವ್ರಿಗೆ ಬುದ್ಧಿ ಕಲಿಸ್ತಕ್ಕಂಥ ನಮ್ಮ ಹೋರಾಟ ಇದೆ ಈ ಹೋರಾಟಕ್ಕೆ ನಮ್ಮ ಜೊತೆ ಬಂದಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಿಂದ ಐನೂರು ಐನೂರು ಜನ ಅಂತ ಹೇಳಿದ್ರೆ ಐದು ಐದು ವಿಧಾನಸಭಾ ಕ್ಷೇತ್ರದಿಂದ ಎರಡನೂವರೆ ಸಾವಿರ ಜನ ಇವತ್ತು ಏನು ಹೊರಟಿದ್ದೀವಿ ಎಲ್ಲರೂ ಒಂದು ಹಿಂದುತ್ವ ಉಳಿಬೇಕಂತಕ್ಕಂಥ ಹೋರಾಟ ಮಾಡಿದ ಬಂದಿದ್ದಾರೆ ಎಲ್ಲರೂ ಹೋಗಿ ಇವತ್ತು ನಾವು ಮಂಜುನಾಥನ ಮರೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ದರ್ಶನ ಮಾಡ್ಕೊಂಡು ಮಂಜುನಾಥ ಕೇಳ್ಕೊತಾ ಇದ್ದೀವಿ ಮಂಜುನಾಥ ಅದೇ ರೀತಿ ತಾಯಿ ಏನು ಇವತ್ತು ಅನಾಹುತ ಅವ್ರು ಎಲ್ಲರೂ ಬುದ್ಧಿ ಕೊಡಲಿ ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ ಇದೆ ಮಂಜುನಾಥನ ಆಶೀರ್ವಾದ ಅಂತ ಎಲ್ಲ ಹೊಡ್ತಾ ಇದೀವಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ ಎಷ್ಟು ಬಸ್ ಹೊರಟೇ ಇವತ್ತು ಒಂದು ಐವತ್ತು ಬಸ್ ಹೊರಟಿದ್ದೀವಿ ಎರಡೂವರೆ ಸಾವಿರ ಜನ ಒಂದು ಬಸ್ಗೆ ಐವತ್ತು ಜನ ಅಂತ ಹೇಳಿದ್ರೆ ಎಲ್ಲ ನಾಯಕರು ಮುಖಂಡರು ಇದಾರೆ ಎಲ್ಲರೂ ಎಲ್ಲ ಬಿಜೆಪಿ ಮುಖಂಡರು ಹೊಡ್ತಾ ಇದೀವಿ ಐವತ್ತು ಬಸ್ಸಲ್ಲಿ ಎರಡೂವರೆ ಸಾವಿರ ಜನ ಹೊರಟಿದೀವಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಜಿಲ್ಲಾಧ್ಯಕ್ಷರ ರಾಮಚಂದ್ರ ಗೌಡರು ಮತ್ತು ನಮ್ಮೆಲ್ಲ ಸಿ ಎ ಇವರು ಚಿಂತಾಮಣಿ ಗೋಪಿಯವರು ಇರ್ಬೋದು ನಮ್ಮ ಬಾಗೇಪಲ್ಲಿಯಿಂದ ಇರ್ಬೋದು ಗೋರಿಬಿಂದರ್ ಇರ್ಬೋದು ಚಿಕ್ಕಬಳ್ಳಾಪುರ ಇರ್ಬೋದು ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಹೊರಟಿದ್ದೀವಿ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣ ಅವರ ನೇತೃತ್ವದಲ್ಲಿ ನಾಳೆ ಸೋಮವಾರ ಧರ್ಮಸ್ಥಳದಲ್ಲಿ ಒಂದು ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿ ಒಂದು ಸಮಾವೇಶವನ್ನು ಮಾಡಿದ್ದೀವಿ ನಮ್ಮ ಹಿಂದೂ ಧರ್ಮ ಉಳಿಸ್ಲಿಕ್ಕೆ ಅಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ ಈಗಾಗಲೇ ಹೋರಾಟವನ್ನು ಕಳೆದ ಒಂದು ತಿಂಗಳಿಂದ ಕೂಡ ನಾನು ನಮ್ಮ ಅನೇಕ ಬಿ ಜೆ ಪಿ ನಾಯಕರು ವಿಶಾಣ್ಣವ್ರು ಇರ್ಬೋದು ತಮ್ಮೇಶ್ ಗೌಡರು ಇರ್ಬೋದು ಅನೇಕ ಸತೀಶ್ ರೆಡ್ಡಿ ಇರ್ಬೋದು ಎಮ್ ಎಲ್ ಎಗಳು ಅನೇಕ ಜನ ನಮ್ಮ ಶಾಸಕ ಮಿತ್ರರು ವಿಜೇಂದ್ರನವ್ರ ಜೊತೆ ಆಲ್ರೆಡಿ ನಾವು ಕೂಡ ಜಿಲ್ಲೆಯಿಂದ ಒಂದು ಬಾರಿ ಧರ್ಮಸ್ಥಳಕ್ಕೆ ಹೋಗಿ ಬಂದ್ವಿ ಈಗ ಎರಡನೇ ಬಾರಿಗೆ ಒಂದು ಹೋರಾಟವನ್ನು ನಮ್ಮ ಹಿಂದೂ ಧರ್ಮವನ್ನು ಉಳಿಸಲಿಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ನಮ್ಮ ವಾಲಂಟ್ರಿಯಾಗಿ ಎಲ್ಲರೂ ಕೂಡ ಒಂದೇ ಉಮ್ಮಸ್ಸಿನಿಂದ ಹಿಂದೂ ಧರ್ಮ ಉಳಿಬೇಕು ಹಿಂದೂಗಳು ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋ ಸಂದೇಶವನ್ನು ರೂಪಿಸ್ಲಿಕ್ಕೆ ನಾವೆಲ್ಲ ಕೂಡ ಹೊರಟಿದ್ದೀವಿ ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಈ ಒಂದು ಆ ಧರ್ಮಸ್ಥಳ ಏನು ಧರ್ಮವನ್ನು ನಾವೆಲ್ಲ ಉಳಿಸ್ಲಿಕ್ಕೆ ಅನೇಕ ಹೋರಾಟಗಳನ್ನು ಮಾಡಬೇಕಾಗಿದೆ ನಮ್ಮ ಹಿಂದೂ ಧರ್ಮ ಉಳಿಸ್ಕೋಬೇಕಾದ್ರೆ ನಾವೆಲ್ಲ ಇದೇ ರೀತಿಯಾಗಿ ಒಗ್ಗಟ್ಟಾಗಿರಬೇಕು ನಮ್ಮೆಲ್ಲ ಇನ್ನೂ ಅನೇಕ ಜನ ಇದಕ್ಕೆ ಕೈ ಜೋಡಿಸ್ಬೇಕು ನಮ್ಮ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಶ್ವದಲ್ಲೇ ಹಿಂದೂ ಧರ್ಮವನ್ನು ಯಾವ ರೀತಿ ತೋರಿಸ್ಕೊಟ್ಟಿದ್ದಾರೆ ನಾವು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಇಡೀ ಕರ್ನಾಟಕದ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಇವತ್ತು ಅನೇಕ ಒಂದು ಯೋಜನೆಗಳನ್ನು ಕೊಟ್ಟು ಅವರಿಗೆ ಇವತ್ತು ಜೀವನೋಪಯ ಉಪಯೋಗವಾಗುವಂಥ ಒಂದು ಸವಲತ್ತುಗಳನ್ನು ನೀಡುವಂಥ ಒಂದು ಸಂಸ್ಥೆ ಅದು ಹುಟ್ಟು ಹಾಕಿದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಒಂದು ಸಂಸ್ಥೆ ಇವತ್ತು ಅನೇಕ ಜನರಿಗೆ ಅನ್ನ ಇದೆ ಆ ಒಂದು ಧರ್ಮ ಉಳಿಬೇಕು ಅನ್ನೋದನ್ನ ನಾವೆಲ್ಲ ಕೂಡ ಸೇರಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ ಈ ಹೋರಾಟಕ್ಕೆ ಭಾಗಿರ್ತಕ್ಕಂಥ ಎಲ್ರಿಗೂ ಆ ಮಂಜುನಾಥ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ धर्मस्थल श्री मंजुराज स्वामी गे धर्मस्थल श्री मंजुराज स्वामी गेटर मुंगराज राजा प्रधान मुनराजेदेवर्गे

ಭಾರತೀಯ ಜನತಾ ಪಾರ್ಟಿಗೆ ಧರ್ಮಸ್ಥಳ ಶ್ರೀ ಶ್ರೀ ಮಂಜುನಾಥ ಸ್ವಾಮಿ ಅವ್ರಿಗೆ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಅವ್ರಿಗೆ ಧರ್ಮಯುತ ಧರ್ಮಸ್ಥಳ ಚಲೋ ಈ ಧರ್ಮಯುದ್ಧಕ್ಕೆ ಜಯವಾಗ್ಲಿ ಅಂತ ಭಾರತೀಯ ಜನತಾ ಪಾರ್ಟಿ ಚಿತ್ರಾಪುರ ಜಿಲ್ಲಾ ವತಿಯಿಂದ ಪದಾಧಿಕಾರಿಗಳು ಶುಭ ಪಡ್ತಾ ಇದ್ದೀವಿ